Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೆಂತ್ಯ ಬಾಜಿ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ಮೆಂತ್ಯ ಸೊಪ್ಪಿದ್ದು ನಮಗೆ ಆರೋಗ್ಯ ಪ್ರಯೋಜನಗಳಂದರೆ ಎಷ್ಟು ಫ್ರೆಂಡ್ಸ್, ಇದರದ್ದು ಇದರದ್ದು ಹೆಚ್ಚಿದ್ರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹೊಂದಿರುತ್ತೆ ಫ್ರೆಂಡ್ಸ್. ಕೊಲೆಸ್ಟ್ರಾಲು, ಮಧುಮೇಹಗಳಿಗೆ ವಿರುದ್ಧ ಹೋರಾಡುತ್ತೆ ಫ್ರೆಂಡ್ಸ್. ಚರ್ಮದ ಮೇಲಿನ ಕಲೆಗಳನ್ನು ಕಡಿಮೆ ಮಾಡುತ್ತದೆ. Rich vitamin C friends. ಹಾಗಿರುವಾಗ ಈ ಮೆಂತ್ಯ ಸೊಪ್ಪು ಸಿಟಿಯಲ್ಲಿ ಇರೋರ್ಗಂತೂ ಕಾಯಂ ಸಿಕ್ಕುತ್ತೆ ಫ್ರೆಂಡ್ಸ್. ಈ ಮೆಂತ್ಯ ಸೊಪ್ಪು ಏನಾರೊಂದು ಮಾಡ್ಕೊಳ್ಬೋದು. ಮೆಂತ್ಯ ಪಲ್ಯ ಆಗಲಿ, ಮೆಂತ್ಯ ತೊವೆ ಆಗಲಿ. ನಾನು ಎನ್ಸೋದು ಫ್ರೆಂಡ್ಸ್, ಯಾಕಂದರೆ ನನ್ನ ಅಮ್ಮ ಈಗ ತೊಂಬತ್ತ್ಮೂರು ವರ್ಷ ಫ್ರೆಂಡ್ಸ್ ನಮ್ಮ ಅಮ್ಮನಿಗೆ. ಒಂದು ದಿನ ಮೆಂತ್ಯ ಸೊಪ್ಪು ಅವರಿಗೆ ಅವರಿಗೆ ಮೆಂತ್ಯ ಸೊಪ್ಪು ತಿಂದರೆ ಮಾತ್ರ ಮೋಷನ್ ಆಗದೆ ಹೇಳಿ ಗಟ್ಟಿ ಮಂಡೇಲಿ ಕೂತು ಬಿಟ್ಟಿದೆ ಅವರಿಗೆ. ದಿನಾ ಒಂಚೂರು ಒಂದು ಕಪ್ ಮೆಂತ್ಯ ಸೊಪ್ಪು ಬೇಯಿಸಿ ತಿಂದುಬಿಟ್ರು ಅವರು ಊಟದಲ್ಲಿ, ಎರಡು ಹೊತ್ತಿನ ಊಟದಲ್ಲಿ ಒಂಚೂರು ಹಾಕೊಂಡು ಬಿಡ್ತಾರೆ ಫ್ರೆಂಡ್ಸ್. ನಾನು ಎನ್ಸೋದು ಹಾಗಾಗಿ ಏನೋ ಇನ್ನೂ ಸಹ ಗಟ್ಟಿ ಮುಟ್ಟೆ ಇದ್ರು ಫ್ರೆಂಡ್ಸ್. ಹೇಳೋಕೆ ನಂಗೆ ಹೆದರಿಕೆ ಆಗುತ್ತೆ. ನನ್ನ ಅಮ್ಮ ಇನ್ನೂ ಸಹ ಗಟ್ಟಿ ಮುಟ್ಟೆ ಇದ್ದರು, ಹಾಗೆ ಹೇಳೋಕೆ ಇಷ್ಟಪಡ್ತಾರೆ ಫ್ರೆಂಡ್ಸ್. ಒಂದು ದಿವಸ ಸಹ ಮೆಂತ್ಯ ಸೊಪ್ಪು ಬಿಡುವುದಿಲ್ಲ ಅವರು. ಹಾಗೆ ಏನಾರು ತುಂಬ ಪ್ರಯೋಜನ ಹೇಳಿ ನನ್ನ ತಲೆಗೆ ಈಗ ಬಂದಿದೆ ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಮೆಂತ್ಯ ಬಾಜಿ ತೋರಿಸ್ತೇನೆ ಫ್ರೆಂಡ್ಸ್. ಇದನ್ನು ಫಸ್ಟ್ ಸಣ್ಣ ಕತ್ತರಿಸ್ಕೊಂಡು ಬರ್ತೆ. ಟೇಬಲ್ ಚಮಚ ಫಸ್ಟು ತುಪ್ಪ ಹಾಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಆ ತುಪ್ಪಕ್ಕೆ ಒಂದು ಟೀ ಸ್ಪೂನ್ ಫಸ್ಟು ಜಿಂಜರ್ ಗಾರ್ಲಿಕ್ paste ಹಾಕಂತಿದ್ದೆ friends. Paste ಮಾಡ್ಕೊಂಡಿದ್ದೆ ಮಿಕ್ಸಿಯಲ್ಲಿ, ಇದನ್ನು ಹಾಕಂತ ಇದ್ದೆ. ಹ್ಞೂ ಒಂದು ಕಾಲು ಕೆ ಜಿ ಫಸ್ಟು ನೀರುಳ್ಳಿ ಹಾಕೊಂಡೆ, ಒಂದೆರಡು ಎರಡು ಮೂರು. ಹ್ಞೂ ಫ್ರೆಂಡ್ಸ್, ಒಂದು ಟೇಬಲ್ ಸ್ಪೂನ್ ಫಸ್ಟು ಕೊತ್ತಂಬರಿ ಹುಡಿ ಹಾಕಂತ ಇದ್ದೆ. ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಹುಡಿ, ಒಂದು ಟೀ ಸ್ಪೂನ್ ಫಸ್ಟು ಮೆಣಸಿನ ಹುಡಿ ಹಾಕೊಂಡೆ ಫ್ರೆಂಡ್ಸ್. ಅರ್ಧ ಟೀ ಸ್ಪೂನ್ ಫಸ್ಟು ಗರಂ ಮಸಾಲೆ. ನೋಡಿ ಫ್ರೆಂಡ್ಸ್, ಒಂದು ಕಪ್ ಫಸ್ಟು ಮೆಂತೆ ಮೆಂತ್ಯ ಸೊಪ್ಪು ಸಣ್ಣ ಕತ್ತರಿಸ್ಕೊಂಡದ್ದು ಹಾಕೊಂಡಿದ್ದೆ.
ನೋಡಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಹಾಕಿದ ಮೇಲೆ ಒಂದು ಐ ಐದು ನಿಮಿಷ, ಒಂದು ಮೂರು ನಿಮಿಷ ಒಂಚೂರು ರೋಸ್ಟ್ ಮಾಡ್ಕೊಂಬ ಹೀಗೆ. ನೋಡಿ ಫ್ರೆಂಡ್ಸ್, ಒಂದು ಕಾಲು ಕಪ್ ಫಸ್ಟ್ ಟೊಮೆಟೊ ಪಲ್ಪ್ ಹಾಕೊಂಡಿದ್ದೆ, ಅರಿಶಿನ, ಚೂರೇ ಚೂರು ಬೆಲ್ಲ, ನೋಡಿ ಫ್ರೆಂಡ್ಸ್ ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಇದಿಷ್ಟು, ಇನ್ನೊಂಚೂರು ಇದೆಲ್ಲ ಕರಗುವಷ್ಟೇ ಇನ್ನೊಂಚೂರು ರೋಸ್ಟ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ. ಟೇಸ್ಟ್ ಅಂತೂ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಚಪಾತಿಗಾಗಲಿ ಪೂರಿಗಾಗಲಿ ಒಳ್ಳೆ ಹೆಲ್ದಿ ಬಾಜಿ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದನ್ನು. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮೆಂತ್ಯ ಬಾಜಿ ರೆಡಿ ಆಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.